ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಗೋಚಾರದಲ್ಲಿ ರಾಹುಕೇತುಗಳ ಸಂಚಾರ ಆಗ್ತಾ ಇದೆ. ಪ್ರತಿ ರಾಶಿಗಳ ಮೇಲೂ ಅದರದ್ದೇ ತನ್ನದೇ ಆದಂತ ಪರಿಣಾಮವನ್ನ ಬೀರ್ತಾ ಇದೆ. ಆದ್ರೆ ಕೆಲವು ರಾಶಿಗಳ ಮೇಲೆ ಯಾಕೋಪ್ಪ ನಾ ಕಳೆದ ವರ್ಷನೂ ಚೆನ್ನಾಗಿಲ್ಲ, ಈ ವರ್ಷನೂ ಚೆನ್ನಾಗಿಲ್ಲ ಅಂತ ಸಾಮಾನ್ಯವಾಗಿ ಮಾತಾಡ್ಕೊಳ್ತಾ ಇರ್ತೀರಿ. ಆದ್ರೆ ಗೋಚಾರ ಇದೆಯಲ್ಲ, ಆಗ್ಲೇ ಹೇಳ್ದೆ, ನಾವು ಜೀವನದಲ್ಲಿ ಏನ್ ಆಚಾರವಾಗಿ ಬರುತ್ತೋ ಅದು ಗ್ರಹಚಾರ, ಗ್ರಹಚಾರ ಬಂದಿದ್ದೆ ಗೋಚಾರ ಅಂತ ಹೇಳಿ. ಹಾಗಾಗಿ ಹಿಂದಿನ ಕಾಲದಿಂದನೂ ಒಂದು ಕಾಲದಲ್ಲಿ ಜಗಲಿ ಮೇಲೆ ಕುತ್ಕೊಂಡು ಜನಗಳು ಮಾತಾಡೋದೊಂದು ರೀತಿ ಇತ್ತು. ಏನಪ್ಪಾ ಗ್ರಹಚಾರ, ಗ್ರಹಗಳ ಆಚಾರ ಅಂತ. ಅಂದ್ರೆ ಗ್ರಹಗಳಿಂದ ಬಂದಂತ ಆಚಾರ, ದುರಾಚಾರ ಏನಾರು ಇರ್ಬೋದು. ಈ ಒಂದು ಇದ್ರ ಮೇಲೇನೆ ನನ್ಗೆ ಯಾಕೋ ಗ್ರಹಚಾರ ಚೆನ್ನಾಗಿಲ್ಲ ಕಣೋ, ಅದಕ್ಕೆ ಇವತ್ತು ನನ್ಗೆ ಏನೇನೋ ಆಗ್ತಿದೆ, ಅದಕ್ಕೆ ನಮ್ಗೆ ಇವತ್ತೆಲ್ಲ ನೆಗೆಟಿವೇ ಆಗ್ತಾ ಇದೆ ಅಂತ ಸಾಮಾನ್ಯ ಭಾಷೆಗಳಲ್ಲಿ ಸಾಮಾನ್ಯ ಜನರು ಮಾತಾಡುವಂತಹ ಒಂದು ಭಾಷೆ ಇದು. ಹಾಗಾಗಿ ನಾವು ಏನೇ ಮಾಡ್ತೀವಿ ಅಂತ ಅಂದ್ರೂ ಕೂಡ ಗ್ರಹಗಳ ಅಧೀನದಲ್ಲೇ ಆಗೋದು. ಗ್ರಹಗಳ ಅಧೀನ ಬಿಟ್ಟು ಬೇರೆ ಏನೂ ಆಗಲ್ಲ ವೀಕ್ಷಕರೇ. ನಾವು ಅಂತಿ ವರ್ಷನೇ ನವಗ್ರಹಗಳು ದೇವಾನು ದೇವತೆಗಳನ್ನೇ ಬಿಡ್ಲಿಲ್ಲ ಆ ಗ್ರಹಚಾರಗಳು, ಇನ್ನು ಅಮ್ಮನ ಬಿಡ್ತಾರ? ನಾವು ಜನಸಾಮಾನ್ಯರಲ್ವಾ? ಜನಸಾಮಾನ್ಯರಿಗೆ ದೇವ್ರುಗಳ ಅಂತ ಶಕ್ತಿ ಇದೆ, ಅವ್ರಿಗೆ ತಡ್ಕೊಳಕ್ ಆಗಲ್ಲ ಅಂದ್ರೆ ನಾವ್ ಇನ್ಯಾವ ಮಟ್ಟಿಗೆ ತಡ್ಕೊಳಕ್ ಸಾಧ್ಯ? ಅದಕ್ಕೆ ಕಷ್ಟ ಬಂದಾಗ ನಾವ್ ದೇವ್ರ ಹತ್ರ ಹೋಗ್ತೀವಿ, ಏನೋ ನಮ್ಗೆ ಅನ್ಸಿದ್ದನ್ನ ಬೇಡ್ತೀವಿ, ಪರಿಹಾರ ಮಾಡಪ್ಪ ಅಂತೀವಿ, ಕಾಣದ ಒಂದು ದೈವ ಶಕ್ತಿಗೆ ನಾವು ಕೈ ಮುಗಿತೀವಿ ಅಲ್ವಾ? ಸೊ ಆದ್ರೆ ಸೃಷ್ಟಿ ಆಗಿದೆ ಈ ಪ್ರಕೃತಿಲಿ ಎಂದಾಗ ಎಲ್ಲಿ ಮಳೆ ಬರುತ್ತೋ, ಎಲ್ಲಿ ಗಾಳಿ ಬೀಸುತ್ತೋ ಗೊತ್ತಿಲ್ಲ, ಎಲ್ಲಿ ನದಿ ಹರಿದು ಎಲ್ಲಿ ಸೇರುತ್ತೆ ಅನ್ನೋದು ಗೊತ್ತಿಲ್ಲ. ಈ ರೀತಿ ಇದ್ದಾಗ ಪ್ರಕೃತಿ ನಮ್ಗೊಂದು ವರದಾನವಾಗಿ ಕೊಟ್ಟಿದೆ, ಅದ್ರ ಪ್ರಕಾರ ನಾವು ಜೀವರಾಶಿಗಳು ಬದುಕ್ತಾ ಇದ್ದೀವಿ. ಪ್ರತಿಯೊಂದು ಜೀವರಾಶಿಗೊಂದು ಸಣ್ಣ ಒಂದು ಇರುವೆಗೂ ಕೂಡ ತನ್ನದೇ ಆದಂತ ಒಂದು ಶಕ್ತಿ ಇರ್ತದೆ, ಹಾಗೆ ತನ್ನದೇ ಆದಂತ ಒಂದು ಸಾಮರ್ಥ್ಯವನ್ನ ಹೊಂದಿರುತ್ತೆ. ಮನುಷ್ಯ ಅಂದ್ಮೇಲೆ ನೋಡಿ, ಯಾವಾಗ್ಲೂ ಪ್ರಾಣಿಗಳಿಗೆ ಆ ಒಂದು ಸೆನ್ಸ್ ಆಫ್ ಹ್ಯೂಮನ್ ಇರಲ್ಲ, ಆದ್ರೆ ಮನುಷ್ಯನಿಗೆ ಸೆನ್ಸ್ ಆಫ್ ಹ್ಯೂಮನ್ ಇದೆ. ಒಳ್ಳೇದ್ ಯಾವ್ದು, ಕೆಟ್ಟದ್ ಯಾವ್ದು, ನಾನು ಯಾವ್ದ್ ಮಾಡಿದ್ರೆ ಒಳ್ಳೇದು, ನಾನು ಯಾವ್ದ್ ಮಾಡಿದ್ರೆ ಕೆಟ್ಟದ್ದು ಅನ್ನೋದು ಸೆನ್ಸ್ ಕೊಟ್ಟಿರೋದೇ ಮನುಷ್ಯರಿಗೆ ಮಾತ್ರ. ಇಂಥ ಸೆನ್ಸ್ ನ ಹೊಂದಿರುವಂತ ಮನುಷ್ಯರು ಕೂಡ ಕೆಲವೊಂದ್ಸರಿ ಬೈತಾ ಇರ್ತೀವಿ, ಏನು ಮೃಗನಂಗ್ ಒತ್ತರಿಸಿಲ್ಲ, ಅರ್ಥ ಆಗಲ್ವಾ ನಿನಗೆ, ನೀನೇನು ಮೃಗನ, ರಾಕ್ಷಸನ, ಮನುಷ್ಯನ ಅಂತ ಬೈತಿರ್ತೀವಲ್ಲ. ಯಾಕೆ ಅಂತ ಅಂದ್ರೆ ಅವುಗಳಿಗೆ ಸೆನ್ಸ್ ಆಫ್ ಹ್ಯೂಮನ್ ಇಲ್ಲದೆ ಇರೋದು, ಮನುಷ್ಯನಿಗೆ ನಾವ್ ಏನೆಲ್ಲ ಮಾಡ್ತಿದೀವಿ ಅನ್ನೋದು ಗೊತ್ತಿರೋದ್ರಿಂದ ನಾವು ನಡ್ಕೊಳ್ಳುವಂತಹ ರೀತಿ, ನಾವು ಏನೆಲ್ಲ ಮಾಡ್ತೀವೋ, ಈ ಅಂದ್ರೆ ಗೊತ್ತಿಲ್ಲದ ಮಾಡುವಂತ ಕೆಲಸ ಕಾರ್ಯಗಳು ನಮ್ಗೆ ಏನ್ ಬೇಕಾದ್ರೂ ಬೆನ್ನಟ್ಟಿ ಕಾಡ್ತಾ ಬರ್ಬೋದು. ಅದೇ ರೀತಿ ತುಲಾ ರಾಶಿ, ತುಲಾ ರಾಶಿಗೆ ಮೇಲೆ ರಾಹು ಸಂಚಾರ, ತುಲಾ ರಾಶಿಗೆ ಯಾವ ಮನೆಯ ಮೇಲೆ ಸಂಚಾರ ಆದ್ರೆ ನಮ್ಗೆ ಕೆಟ್ಟದು ಒಳ್ಳೇದು ಅನ್ನೋದು ನೋಡ್ತಾ ಹೋಗೋಣ. ನೋಡಿ, ತುಲಾ ರಾಶಿ ಕಳೆದ ದಿನಗಳ ವರ್ಷಗಳಿಂದಲೂ ಕೂಡ ಸಾಕಪ್ಪ ಅನ್ಸಿತ್ತು, ಏನ್ ಮಾಡೋದು. ತುಲಾ ರಾಶಿಯವ್ರಿಗೆ ತುಂಬಾ ಬೇಜಾರಾಗಿತ್ತು ಬಿಡಿ, ಸಾಕ್ ಸಾಕ್ ಅನ್ಸಿತ್ತು. ಆರನ್ನ ಅಕ್ಷರ ಯಾರ್ಯಾರು ಇದ್ದಾರೆ ಅವ್ರಿಗೂ ಕೂಡ ಸೇಮ್ ತುಲಾ ರಾಶಿಯವರೇ ಬರ್ತಾರೆ. ಹಾಗಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗಿರ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಏನು ಮಾಡಿದ್ರು ಮುಟ್ಟಿದೆಲ್ಲ ಚಿನ್ನ ಅಂತ ಈ ವರ್ಷ ಕರಿತಿದ್ದಾರೆ. ಖಂಡಿತ ಒಳ್ಳೇದಾಗ್ಬೋದಾ? ವೃಷಭ ರಾಶಿಯವ್ರಿಗೂ ಮುಟ್ಟಿದೆಲ್ಲ ಚಿನ್ನ ಅಂತಾರೆ, ಸಿಂಹ ರಾಶಿಗೆ ಒಳ್ಳೇದು ಅಂತಾರೆ, ಇನ್ನು ತುಲಾ ರಾಶಿಯವ್ರಿಗೂ ತುಂಬಾ ಮುಟ್ಟಿದೆಲ್ಲ ಚಿನ್ನ ಆಗತ್ತೆ ಅಂತಿದ್ದಾರೆ. ಖಂಡಿತ ತುಲಾ ರಾಶಿಯವರು ಎಲ್ಲೋ ಒಂದ್ ಕಡೆ ಒಳ್ಳೇದನ್ನೇ ಬಯಸ್ಬೋದು. ಯಾಕೆಂದ್ರೆ ಗುರು ನಿಮಗೆ 9ರಲ್ಲಿ ಬರ್ತಾ ಇದ್ದಾನೆ, ಗುರು 9ರಲ್ಲಿ ಬರ್ತಾ ಇದ್ದಾನೆ, ನೀವ್ ಹೆಂಗಿರ್ಬೋದು? ಖಂಡಿತ ಭಾಗ್ಯದ ಬಾಗಿಲು ತೆಗಿಬೇಕು ಅಂತ ಅಂದ್ರೆ ಗುರು 9ನೇ ಮನೇಲಿ ಪಾಸ್ ಆಗ್ಬೇಕು ವೀಕ್ಷಕರೇ. ಹಾಗಾಗಿ ತುಲಾ ರಾಶಿಯವರಿಗೆ 9ನೇ ಮನೆಯ ಗುರು ಒಳ್ಳೆಯ ಫಲಿತಾಂಶಗಳನ್ನ ಕೊಡ್ತಾ ಹೋಗ್ತಾನೆ. ನೋಡಿ, ಯಾವಾಗ್ಲೂ ಈ ತುಲಾ ರಾಶಿಯವರಿಗೆ ಒಂದು ತುಲನಾತ್ಮಕ ಒಂದು ಲೈಫ್ ಹೆಂಗೆ ಅಂತ ಅಂದ್ರೆ ಬ್ಯಾಲೆನ್ಸಿಂಗ್ ಕ್ಯಾರೆಕ್ಟರ್ ಇರ್ತದೆ ಈ ತುಲಾ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಶುಕ್ರಾಧಿಪತಿ, ತುಲಾ ರಾಶಿಯವರಿಗೂ ಶುಕ್ರಾಧಿಪತಿ. ಅಧಿಪತಿಯಾದಂತಹ ರಾಶಿ ಶುಕ್ರ ಆಗಿರೋದ್ರಿಂದ, ವೀನಸ್ ಆಗಿರೋದ್ರಿಂದ ಅವರು ಪರ್ಫ್ಯೂಮ್ ಇಲ್ಲದೆ ಒಳಗಡೆ ಹೋಗಲ್ಲ. ವೃಷಭ ರಾಶಿಯವರು ಅಷ್ಟೇನೆ, ಅದರಲ್ಲೂ ತುಲಾ ರಾಶಿಯವರು ಸ್ವಲ್ಪ ಜಾಸ್ತಿ ಸುಗಂಧ ದ್ರವ್ಯಗಳನ್ನ ಬಳಸೋದ್ರಲ್ಲಿ, ಅಚ್ಚುಕಟ್ಟಾದ ಲೈಫ್ನ ನಡೆಸೋದ್ರಲ್ಲಿ, ಲೈಫ್ ಹಿಂಗೆ ಹೋಗ್ಬೇಕು, ಲೈಫ್ ಈ ತರನೇ ನಡಿಬೇಕು ಅನ್ನೋದು ಕೂಡ ಈ ವೃಷಭ ಮತ್ತೆ ತುಲಾ ರಾಶಿಯವ್ರದ್ದು ಪರ್ಫೆಕ್ಟ್ ಗಮನ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅವ್ರು ಒಂದು ಇಸ್ರಿ ಇಲ್ದೆ, ಒಂದು ಐರನ್ ಮಾಡ್ಕೊಳ್ದೆ ಒಂದ್ ಬಟ್ಟೆ ಸುಕ್ ಸುಕ್ಕಾಗಿತ್ತ ಖಂಡಿತ ಮುಟ್ಟಲ್ಲ. ಅವ್ರಿಗೊಂದು ಸಿಸ್ಟಮ್ಯಾಟಿಕ್ ಲೈಫ್ ಅಂತ ನಡೆಸ್ಕೊಂಡು ಹೋಗ್ತಾರೆ ಈ ವೃಷಭ ಮತ್ತೆ ತುಲಾ ರಾಶಿಯವರು. ಅದರಲ್ಲೂ ಸ್ವಲ್ಪ ವೃಷಭ ರಾಶಿಯವರು ಸ್ವಲ್ಪ ಖರ್ಚು ಮಾಡೋದ್ರಲ್ಲಿ ಬಿಂದಾಸ ಖರ್ಚು ಮಾಡಿದ್ರೆ, ತುಲಾ ರಾಶಿಯವರು ಖರ್ಚು ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತಾರೆ. ತನಗೆ ಆಗುವಂತರು, ತನಗಿಷ್ಟ ಆಗುವಂತ ವ್ಯಕ್ತಿಗಳಿಗೆ ಬಿಂದಾಸಾಗಿ ಖರ್ಚು ಮಾಡುವಂತಹ ಒಂದು ವ್ಯಕ್ತಿಗಳು. ಯಾಕೆಂದ್ರೆ ಒಂದು ತಕ್ಕಡಿನ ಹಿಡಿದಿರುವಂತಹ ತುಲಾ ರಾಶಿಯವರು ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅನ್ನೋದನ್ನ ತೂಕ ಮಾಡುವಂತ ವ್ಯಕ್ತಿಗಳು. ಯಾವುದೇ ವಿಚಾರನಾಗ್ಲಿ ಗಮನೀಯವಾಗಿ ತಗೊಂಡು ಅದ್ರ ತಕ್ಕಂತೆ ಕೆಲಸಗಳನ್ನ ಮಾಡುವಂಥವ್ರು ತುಲಾ ರಾಶಿಯವರೇ ಆಗಿರ್ಬೋದು, ತುಲಾ ಲಗ್ನದವರೇ ಆಗಿರ್ಬೋದು, ಆ ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ತುಲಾ ರಾಶಿಯವರಿಗೆ ಯಾಕೆ ಇಷ್ಟೊಂದು ಬಲಾನುಬಲ ಅಂತ ಅಂದ್ರೆ, 9ನೇ ಮನೇಲಿ ಗುರು, ರಾಹು ಬಂದು ಪಂಚಮದಲ್ಲಿದ್ರು ಕೂಡ ಶನಿ ಬಂದು ಆರಲ್ಲಿದ್ದಾನೆ. ಶತ್ರುಗಳನ್ನ ಜಯಿಸುವಂತ ಟೈಮು. ಪಂಚಮದ ಸ್ವಲ್ಪ ರಾಹು ಇರೋದ್ರಿಂದ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿರಿ. ಪೂರ್ವ ಪುಣ್ಯ ಸ್ಥಾನದಲ್ಲಿ ರಾಹು ಕುಳಿತಿರೋದ್ರಿಂದ ಇಲ್ಲ ಒಂದ್ ಕಡೆ ಧಾರ್ಮಿಕ ಕಾರ್ಯಗಳಿಗೆ ಅಡೆತಡೆಗಳಾಗತ್ತೆ. ಮಕ್ಕಳ ಒಂದು ಆರೋಗ್ಯದ ಕಡೆ ಗಮನ ಇರಲಿ ತುಲಾರಾಶಿಯವರಿಗೆ. ಆದ್ರೆ ಆರನೇ ಮನೆ ರಾಹುವಿಂದ ಶತ್ರುಗಳನ್ನ ಜಯಿಸ್ತಾ, ಆರನೇ ಮನೆ ಶನಿ ಇರೋದ್ರಿಂದ ಶತ್ರುಗಳನ್ನ ಜಯಿಸ್ತಾ ಹೋಗ್ತೀರಿ. ಏನೆಲ್ಲ ಅನ್ಕೊಂಡಿರೋ ಈ ಕೆಲಸ ಕಾರ್ಯಗಳು ಈ ಒಂದು ವರ್ಷ ತುಂಬಾ ಗಮನೀಯವಾಗಿ ಸೆಳೀತಾ ಹೋಗ್ತಾರೆ ತುಲಾರಾಶಿಯವರು. ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಪರಿಹಾರ ಮಾಡ್ಕೊಳ್ಳುವಂಥ ಟೈಮ್ ಹತ್ರ ಬಂದಿದೆ. ನಿಮ್ ಕಷ್ಟಗಳು ಕರಗ್ತಾ ಇದೆ. ಸಾಕು ಸಾಕು ಅಂತಿರೋರ್ಗೆಲ್ಲ ಬಿಂದಾಸಾಗಿ ಕೆಲಸಗಳನ್ನ ಕೊಡುವಂಥದ್ದು, ಈ ಕೆಲಸಗಳಲ್ಲಿ ಜಾಗ್ರತೆ ವಹಿಸಿ ಅತಿ ಹೆಚ್ಚು ಒಂದು ಅವಾರ್ಡನ್ನ ತಗೊಂಡ್ ಬರೋವಂಥದ್ದು, ಬೇಷ್ ಅಂತ ಹೇಳಿ ಒಂದು ಬೆನ್ಮೇಲೆ ತಟ್ಟಿಸ್ಕೊಂಡು ಬರೋವಂಥದ್ದು ತುಲಾರಾಶಿಯವರಿಗೆ. ಜೊತೆಗೆ ಒಂದ್ ಸ್ವಲ್ಪ ಏನು ಬೋನಸ್ ಎಲ್ಲ ಬರ್ಬೇಕಿತ್ತಲ್ಲ, ಅದೆಲ್ಲ ಈ ವರ್ಷ ನಿಮ್ಗೆ ಬೋನಸ್ ಬಂದೇ ಬರುತ್ತೆ. ತುಲಾ ರಾಶಿಯವರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. 9ನೇ ಮನೆ ಗುರು ತಂದೆ ಮನೆಗೆ ಬರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಸುಧಾರಣೆ ನೋಡ್ತಾ ಹೋಗ್ತೀರಿ. ಯಾರ ಬೆಡ್ ರಿಡನ್ ಆಗಿದೆ ತಂದೆಯರು ಖಂಡಿತ ಹುಷಾರಾಗಿ ಮನೆಗೆ ವಾಪಸ್ ಬರ್ತಾರೆ. ಅವರ ಆರೋಗ್ಯದಲ್ಲಿ ಚೇತರಿಕೆಯನ್ನ ನೀವು ನೋಡ್ತಾ ಹೋಗ್ಬೋದು ತುಲಾ ರಾಶಿಯವರು. ಖಂಡಿತ ತುಲಾ ರಾಶಿಯವರಿಗೆ ಈ ವರ್ಷ ಜಯದ ಮಾಲೆ ಕೂಡ ಹಾಕೋಬಹುದು. ವೃಷಭ ರಾಶಿಯವರು ಹೇಗೆ ಜಯದ ಮಾಲೆ ಹಾಕೊಳ್ತಾ ಇದ್ದಾರೆ, ತುಲಾ ರಾಶಿಯವರು ಕೂಡ ತಮ್ಮ ಜಯದ ಮಾಲೆನ ಹಾಕೊಳ್ಳುವಂತ ಒಂದು ಟೈಮ್ ಅನ್ಕೊಳ್ಳಿ. ಇಲ್ಲ ಒಂದ್ ಕಡೆ ಪಂಚಮ ರಾಹು ಒಂದೇ, ಪಂಚಮ ರಾಹುವಿನ ಬಗ್ಗೆ ಕೇರ್ಫುಲ್ ಆಗಿರಿ. ಯಾಕೆಂದ್ರೆ ಮಕ್ಳುಗಳು ಎಲ್ಲೋ ಒಂದ್ ಕಡೆ ಸ್ವಲ್ಪ ದಾರಿ ತಪ್ಪುವಂಥದ್ದು, ಎಜುಕೇಶನ್ ಅಲ್ಲಿ ತೊಂದರೆ ಆಗುವಂಥದ್ದು, ಮಕ್ಕಳ ಒಂದು ಸ್ಕಿನ್ ಅಲ್ಲಿ ಅಲರ್ಜಿ ಆಗುವಂಥದ್ದು, ಗೊತ್ತೋ ಗೊತ್ತಿಲ್ಲದೆ ಮಕ್ಕಳು ತಪ್ಪುಗಳನ್ನ ಮಾಡ್ಬಿಡೋವಂಥದ್ದು, ಅದಕ್ಕೆ ಶಿಕ್ಷೆ ಅನುಭವಿಸುವಂಥದ್ದು, ಸ್ವಲ್ಪ ಎಲ್ಲೋ ಒಂದ್ ಕಡೆ ಮಾನಸಿಕ ಕ್ಲೇಶಗಳಾಗುವಂಥದ್ದು, ಮಕ್ಕಳಿಂದ ಮನಸ್ಸಿಗೆ ನೋವಾಗುವಂಥದ್ದು, ದಿಢೀರಂತ ಎಲ್ಲೋ ಮಕ್ಕಳುಗಳು ಚೆನ್ನಾಗಿರೋ ಮಕ್ಕಳುಗಳು ಯಾರ ಜೊತೆನೋ ಬ್ಯಾಡ್ಗೆ ಒಳಗಾಗ್ಬಿಟ್ಟಿದಾರಪ್ಪ, ಬ್ಯಾಡ್ ದುರಭ್ಯಾಸಗಳಿಗೆ ಒಳಗಾಗಿದ್ದಾರೆ, ಬ್ಯಾಡ್ ಹ್ಯಾಬಿಟ್ಸ್ಗೊಳಗಾಗಿದ್ದಾರೆ ಅಂತ ನಿಮ್ಗೆಲ್ಲೋ ಒಂದ್ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಆಗೋದ್ರಿಂದ ಸ್ವಲ್ಪ ಮಕ್ಕಳ ಒಂದು ಚಲನವಲನದ ಬಗ್ಗೆ, ಮಕ್ಕಳ ಕ್ಯಾರೆಕ್ಟರ್ ಬಗ್ಗೆ ಮೊಬೈಲ್ಗಳನ್ನ ಕೊಟ್ಬಿಡ್ತೀರಿ. ಮೊಬೈಲ್ ಏನ್ ಮಾಡ್ತಿರ್ತಾರೆ, ಮೊಬೈಲ್ ಒಳಗಡೆ ಏನೆಲ್ಲ ನೋಡ್ತಿರ್ತಾರೆ, ಮೊಬೈಲಲ್ಲಿ ಅವ್ರಿಗೆ ಯಾವ ತರ ಆಟಿಕೆ ಏನ್ ಕೆಲಸ ಮಾಡ್ತಿರ್ತಾರೋ ಒಂದು ಗೊತ್ತಿರಲ್ಲ. ಈಗಂತೂ ಆ ಮೊಬೈಲ್ಗಳಲ್ಲಿ ಕೆಲವೆಲ್ಲ ಗೇಮ್ಸ್ಗಳು, ಅದಕ್ಕೆ ತಕ್ಕಂತೆ ದುಡ್ಡು ಹಣ ಕಟ್ಟಾಗುವಂಥದ್ದು, ಗೊತ್ತೋ ಗೊತ್ತಿಲ್ಲದೆ ಒಂಥರ ಅದು ಒಂಥರ ಹ್ಯಾಬಿಟ್ಸ್ ಆಗಿ ಬೆಳೆಸ್ಕೊಂಡ್ಬಿಡ್ತಾರೆ. ಅದ್ರಲ್ಲಿ ತುಂಬಾ ಹಣಗಳನ್ನು ಕಳ್ಕೊಳ್ಳುವಂತ ಒಂದು ಟೈಮ್ ಬಂದ್ಬಿಡತ್ತೆ. ಹಾಗಾಗಿ ಮಕ್ಕಳ ಪಂಚಮ ಸ್ಥಾನದ ರಾಹು ಸ್ವಲ್ಪ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿರ್ಬೇಕು ತುಲಾ ರಾಶಿಯವರೇ. ಅದೇ ರೀತಿ ಆರನೇ ಮನೆ ಹೇಳಿದ ಶತ್ರು ಸ್ಥಾನ, ಖಂಡಿತ ನಿಮ್ಮ ಶತ್ರುಗಳನ್ನ ಜಯಿಸ್ತೀರಾ. ಈ ಹಿಂದೆ ತುಲಾ ರಾಶಿಯವರಿಗೆ ಕೆಟ್ಟದ್ದಾಗ್ಲಿ ಅಂತ ಬಯಸೋರ್ಗೆಲ್ಲ ಈ ವರ್ಷ ತಕ್ಕ ಪಾಠವನ್ನ ಕೊಡ್ತೀರಾ. ನಿಮ್ಗೆಲ್ಲ ಯಾರೆಲ್ಲ ಕೆಟ್ಟದ್ ಮಾಡ್ಬೇಕು ಅನ್ಕೊಂಡಿದಾರಾ, ಮಾಡಿದ್ರಾ, ಈಗ ಪಾಠ ಕಲಿತಾರೆ. ಯಾಕಾದ್ರು ನಾನು ಅವ್ರ ಸವಾಸ ಮುಟ್ಟದೆ, ಮುಟ್ಬಾರ್ದಿತ್ತೇನೋ ಅಂತ ಅನ್ಕೊಳ್ತಾರೆ. ಹೈ ವೋಲ್ಟೇಜ್ ಮುಟ್ಟಿದ್ರೆ ಏನಾಗುತ್ತೋ ಅದೇ ತರ ಶಾಕು ತುಲಾರಾಶಿಯವ್ರನ್ನ ಕಾಡಿಸ್ತವ್ರಿಗೆ, ಪೀಡಿಸ್ತವ್ರಿಗೆ ಅನುಭವಿಸ್ತಾ ಹೋಗ್ತಾರೆ. ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ತುಲಾರಾಶಿಯವರು 9ನೇ ಮನೆ ಗುರು ಖಂಡಿತ ನಿಮ್ಮ ಭಾಗ್ಯದ ಬಾಗಿಲನ್ನ ತೆಗಿತಾನೆ. ಆರನೇ ಮನೆ ಶನಿ ಶತ್ರುಗಳನ್ನ ಜಯಿಸಿ ಸಾಲವನ್ನು ತೀರಿಸುವಂತ ಟೈಮು ಒಳ್ಳೇದಾಗತ್ತೆ. ಈ ವರ್ಷ ಪರಿಪೂರ್ಣವಾದ ಒಂದು ಲೈಫ್ ಅಂತ ಹೇಳ್ಬೋದು. ಹಿಂದೆ ತುಂಬಾ ಕಷ್ಟಪಟ್ಟಿದ್ದೀರಾ ತುಲಾರಾಶಿಯವರು. ಈ ವರ್ಷ ನೆಮ್ಮದಿಯಾಗಿರಿ, ಖುಷಿಯಾಗಿರಿ. ಆದ್ರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿ ವಹಿಸಿ ಜಾಗೃತಿಯಾಗಿದ್ರೆ ಖಂಡಿತ ನಿಮ್ಮ ಒಂದು ಈ ಒಂದು ವರ್ಷಗಳ ಕಾಲ ಸುಖ, ಸಂತೋಷ, ನೆಮ್ಮದಿ ಏನಿದೆಯೋ ಅದೆಲ್ಲ ಪಡಿತಾ ಹೋಗ್ಬೋದು. ಮುಂದಿನ ವರ್ಷನೂ ಕೂಡ ತುಲಾರಾಶಿಯವರಿಗೆ ಚೆನ್ನಾಗಿದೆ. ಯಾಕೆಂದ್ರೆ 9ನೇ ಮನೆ ಗುರು 10ನೇ ಮನೆ ಪ್ರವೇಶ ಮಾಡ್ತಾನೆ. ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಲೈಫಲ್ಲಿ ನೀವೇನಾರ ಒಂದು ಸಾಧನೆ ಮಾಡಕ್ ಕೊಟ್ಟಿದ್ದೀರಾ ಅಂದ್ರೆ ಈ ವರ್ಷ ಖಂಡಿತ ಮಾಡಿ ತುಲಾರಾಶಿಯವರು, ಒಳ್ಳೇದಾಗ್ತಾ ಹೋಗುತ್ತೆ. ಒಳ್ಳೇದಾಗ್ತಾ.